ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ welcome back to our YouTube channel. ನೀವು ನೋಡ್ತಾ ಇದ್ದೀರಾ Lavanya Chethan Gowda vlogs. ನಾನಿವತ್ತು ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಗುರುವಾರ ಅಂತ ಅಂದರೆ ಒಂಥರ ಸ್ಪೆಷಲ್ ಡೇನೇ ಯಾವಾಗ್ಲೂ. ಗುರುವಾರ ಪೂಜೆ ಮಾಡಬೇಕು, ಅದು ವಾರ ಅದನ್ನೇ ಒಂಥರ ಸ್ಪೆಷಲ್ಲು ದೇವಸ್ಥಾನಕ್ಕೆ ಹೋಗೋದು. ಸೊ ಬೆಳಗ್ಗೆನೇ ಬೇಗ ಕೆಲಸಗಳನ್ನ ಶುರು ಮಾಡಿಕೊಂಡೆ. ಬೆಳಗ್ಗೆನೇ ಏನಾದರೂ ಟಿಫನ್ ಮಾಡಿ ನೆಕ್ಸ್ಟು ಅದಾದಮೇಲೆ ಪೂಜೆ ಎಲ್ಲ ಶುರು ಮಾಡ್ಕೊಳ್ಳೋದು. ಬೆಳಗ್ಗೆನೇ ಟಿಫನಿಗೆ ಮುಂಚೆ ಪೂಜೆ ಎಲ್ಲ ಮಾಡೋದಕ್ಕಾಗಲ್ಲ, ನಮಗಷ್ಟು ಟೈಮ್ ಕೂಡ ಸಿಗಲ್ಲ. ಸೊ ಹಾಗಾಗಿ ಇನ್ನು ಅಂಗಡಿಯಲ್ಲಿ ಹುಡುಗರಿಗೆ ಕೂಡ ಟಿಫನ್ ಆಗಲೇಬೇಕು. ಮತ್ತು ಮಧ್ಯಾಹ್ನ ಊಟ ಕಂಪಲ್ಸರಿ 3 ಟೈಮ್ಸ್ ನಮ್ಮ ಮನೆಯಲ್ಲಿ ರೆಗ್ಯುಲರ್ ಊಟ ತಿಂಡಿ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ. ಒನ್ ಟೈಮ್ ಕೂಡ ಅಡ್ಜಸ್ಟ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಅದರೊಳಗಡೆನೆ ಪೂಜೆನೂ ಮಾಡ್ಕೊಬೇಕು. ಅದರೊಳಗೆ ಏನೇ ಕೆಲಸ ಇದ್ದರೂ ಇದನ್ನು ಮಾಡಿಕೊಂಡೇ ಮುಗಿಸ್ಬೇಕು ಬೇರೆ ಕೆಲಸಗಳನ್ನ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಏನಾದರೂ ದೋಸೆಗೆ ಹಿಟ್ಟನ್ನ ಏನು ಮಾಡಿಟ್ಟಿದ್ದೆ ನೈಟೆ. ಸೊ ಹಾಗಾಗಿ ದೋಸೆ ಆಲೂಗೆಡ್ಡೆ ಪಲ್ಯನ ಮಾಡೋಣ ಅಂತ ಅಂದ್ಕೊಂಡೆ. ದೋಸೆ ಹಿಟ್ಟು ಉಬ್ಬಿದೆಯಾ ಅಂತ ನೋಡ್ತಾ ಇದ್ದೆ, ಚೆನ್ನಾಗಿ ಉಬ್ಬಿತ್ತು ಹಿಟ್ಟು ಕೂಡ. ಸೊ ಯಾವಾಗಲೂ ಈ ನಡುವೆ ಸ್ವಲ್ಪ ಜಾಸ್ತಿ ಇಡ್ಲಿನೇ ಮಾಡ್ತಾಯಿದ್ದೆ ಅಂತ ಹೇಳ್ಬಿಟ್ಟು ಇವತ್ತು ದೋಸೆ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಮುಂಚೆ ನನ್ನ ಹಸ್ಬೆಂಡಿಗೆ ರಾಗಿ ಗಂಜಿನ ಮಾಡಿದೆ. ಅವ್ರು ಬೆಳಗ್ಗೆ ಬೇಗನೆ ಶಾಪ್ಗೆ ಹೋಗ್ತಾರೆ, ಹಾಗಾಗಿ ಅವ್ರಿಗೆ ಫಸ್ಟ್ ಗಂಜಿನ ಮಾಡಿ ಕಳಿಸ್ದೆ. ಒಂದೊಂದು ದಿನ ಗಂಜಿ ಕುಡಿತಾರೆ, ಒಂದೊಂದು ದಿನ ಹಾಲು ಕುಡಿದ್ಬಿಟ್ಟು ಹೋಗ್ತಾರೆ. ಅವರು ಏನು ಅನಿಸುತ್ತೆ, ಒಂದೊಂದು ದಿನ ಕಾಫಿ ಆ ಥರ.
ಸೊ ಅದಾದಮೇಲೆ ತರಕಾರಿ ಬೇಕಿತ್ತು ಸ್ವಲ್ಪ, ಏನೋ ಖಾಲಿಯಾಗಿದ್ದು ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಇರಲಿಲ್ಲ, ಹಾಗಾಗಿ ತರೋಣ ಅಂತ ಹೋದೆ.
ಎರಡೆರಡು ಕೆಲಸ ಆಯ್ತು ಇವಾಗ. ಬೆಳ್ಳುಳ್ಳಿ ತೊಗೊಂಬನ್ನ ನೋಡಿ, ಇಷ್ಟಿಷ್ಟು ದೊಡ್ಡ ಗೆಡ್ಡೆಲಿ ಫುಲ್ಲು ಹಿಂಗೆ ಟಚ್ ಮಾಡಿದ್ರೆ ಒಳಗಡೆ ಏನೂ ಇರಲಿಲ್ಲ. ಒಂದೊಂದು ಗೆಡ್ಡೆ ಫುಲ್ಲು, 3 ಗೆಡ್ಡೆ ಹಾಳಾಗೋಗಿದೆ. 1/4 kgಗೆ 3 ಗೆಡ್ಡೆ ಹಾಳಾಗೋಗಿದೆ ನೋಡಿ. ಈ ಥರ ಇದರಲ್ಲಿ ಯಾವುದೋ ಒಂದಿದೆ. It's okay, ಇಷ್ಟಿದ್ರೆ ಓಕೆ, ಒಂದೊಂದು ಹೋಗುತ್ತೆ ಅನ್ಬೋದು. 3 ಗೆಡ್ಡೆ ಫುಲ್ ಹಾಳಾಗೋಗಿತ್ತು. ಇದು 1 ಇಯರ್ ಆಗ್ತಾ ಬಂತಲ್ಲ, ಅದಕ್ಕೆ ಹಿಂಗಾಗಿದೆ. ಆಮೇಲೆ ಏನು ನೆಕ್ಸ್ಟ್ ಬೇರೆದು ಬರುತ್ತೆ, ಅವಾಗ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಅವಾಗ ಸರಿ ಹೋದರೆ ಇವಾಗೇನು ಕಮ್ಮಿ ದುಡ್ಡು ಇಸ್ಕೊಳ್ತಾರ ನಮ್ಮ ಹತ್ರ? ಏನು ಜನ ನೋಡಿ ಸೇಲ್ ಮಾಡೋದಕ್ಕೆ. ನನಗೆ ಬೇಡವೇ ಬೇಡ ಅಂದಿದ್ದಕ್ಕೆ ಇವಾಗ ಚೆನ್ನಾಗಿರೋದು ಕೊಡ್ತಿದ್ದಾರೆ. ಅಬ್ಬಾ, ಅದಕ್ಕೆ ವಾಪಸ್ ಹೋಗಿ ನೋಡ್ಕೊಂಬಿಟ್ಟು ಅಲ್ಲೇ ನೋಡಿದೆ ನಾನು, ಒಂದು ನೋಡ್ಬಿಟ್ಟು ಹೇಳಿದೆ it's okay ಒಂದೇ ಅಲ್ವಾ ಅಂತ ತೊಗೊಂಬಂದರೆ, ಇಲ್ಲಿ ಬಂದರೆ 3 ನೋಡಿದೆ ಆ ಥರ. ಸೊ 3 ಗೆಡ್ಡೆ ಅದರಲ್ಲೇ ಹೋದರೆ ಇನ್ನೇನಿರುತ್ತೆ, 1/4 kgಗೆ ಒಂದು 7 ಏನೋ ಬಂದಿತ್ತು. ಸೊ ಅದಕ್ಕೆ ವಾಪಸ್ ಕೊಟ್ಟು ಚೆನ್ನಾಗಿರೋದು ನೋಡಿ ಇಸ್ಕೊಂಡು ಬಂದೆ ಮತ್ತೆ ಹೋಗಿ.
ಹಾಗೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಇವತ್ತು ದೋಸೆಗೆ ಅಂತ. ಆಲೂಗೆಡ್ಡೆ ಪಲ್ಯ ಅಂತಂದರೆ ಊರು ಸೈಡಲ್ಲಿ ಸಿಗುತ್ತಲ್ಲ ಆಲೂಗೆಡ್ಡೆ, ಆ ಥರ ಸಿಗೋದೇ ಇಲ್ಲ ಇಲ್ಲಿ, ಟೇಸ್ಟೇ ಇರಲ್ಲ, ಸ್ವೀಟ್ ಸ್ವೀಟ್ ಥರ ಅಂತ ಅನಿಸುತ್ತೆ. ನಮ್ಮ ಸೈಡಲ್ಲಿ ಸಿಗುವಂಥ ಆಲೂಗೆಡ್ಡೆ ಸಿಗೋದೇ ಇಲ್ಲ. ಸೊ ಅದಕ್ಕೆ ಜಾಸ್ತಿ ನಾನು ಆಲೂಗೆಡ್ಡೆ ಪಲ್ಯನ ಮಾಡೋದು ಇಲ್ಲ. ನನ್ನ ಹಸ್ಬೆಂಡಿಗೆ ಅಷ್ಟೊಂದು ಇಷ್ಟನೂ ಆಗಲ್ಲ. ಆಲೂಗೆಡ್ಡೆ ಪಲ್ಯ ಇಷ್ಟನೇ, ಬಟ್ ಇಲ್ಲಿ ಆಲೂಗೆಡ್ಡೆ ಇಷ್ಟ ಆಗಲ್ಲ, ಹಾಗಾಗಿ ಮಾಡಲ್ಲ ಜಾಸ್ತಿ. ಸೊ ಇವತ್ತು ತುಂಬ ದಿನ ಆಗಿತ್ತಲ್ಲ ದೋಸೆಗೆ ಆಲೂಗೆಡ್ಡೆ ಪಲ್ಯ ಅಂದ್ರೇ ಚೆಂದ. ಆಲೂಗೆಡ್ಡೆ ಪಲ್ಯ ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ. ಸೊ ಇವತ್ತು ತುಂಬ ದಿನ ಆಗಿತ್ತು, ಹೋಗಲಿ ಮಾಡೋಣ ಇವತ್ತು ಅಂತ ಹೇಳ್ಬಿಟ್ಟು ಮಾಡಿದೆ. ಮಸಾಲೆ ದೋಸೆ ಮಾಡಿಬಿಟ್ಟು ಹಾಗೆ ಕೆಂಪು ಚಟ್ನಿ ಮಾಡಿ ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ತುಪ್ಪ ಹಾಕಿ ಮಾಡಿದ್ದೆ, ಸೂಪರಾಗಿತ್ತು. ನನ್ನ ಹಸ್ಬೆಂಡ್ ಕೂಡ ತುಂಬಾ ಇಷ್ಟಪಟ್ಟು ತಿಂದರು. ಆಲೂಗೆಡ್ಡೆ ಪಲ್ಯನೂ ಪರವಾಗಿಲ್ಲ, ತುಂಬ ಸ್ವೀಟ್ ಏನಿರಲಿಲ್ಲ. ಒಂದೊಂದು ಟೈಮ್ ತುಂಬ ಸ್ವೀಟ್ ಇರುತ್ತೆ, ತಿನ್ನೋಕ್ಕೆ ಆಗ್ತಿರಲ್ಲ. ಇವತ್ತಂತೂ ತುಂಬ ದೋಸೆ ಅಂತೂ ಎಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ಗೊತ್ತಾ, ಅದರಲ್ಲೂ ತುಪ್ಪ ಹಾಕಿ ಕೆಂಪು ಚಟ್ನಿ ಮಾಡಿದ್ದಕ್ಕಂತೂ ಕಾಂಬಿನೇಷನ್ ಸೂಪರ್ಬಾಗಿತ್ತು. ಸೊ ಅದಾದಮೇಲೆ ಸ್ನಾನ ಮಾಡಿಕೊಂಡು ನಾನಿಲ್ಲಿ ದೇವ್ರ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ರಂಗೋಲಿ ಎಲ್ಲ ಹಾಕಿ ಕೆಲಸಗಳಿರುತ್ತಲ್ಲ ಇನ್ನು ದೇವ್ರ ಪೂಜೆ ಅಂತಂದಮೇಲೆ ಎಲ್ಲ ಕೆಲಸಗಳನ್ನು ರೆಡಿ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದು ನೆಕ್ಸ್ಟು ಕೆಲಸನ ರೆಡಿ ಮಾಡ್ಕೊಳ್ತಾ ಇದ್ದೆ. ರಂಗೋಲಿ ಹಾಕೋದು, ಹಾಗೆ ದೇವ್ರನ್ನ ರೆಡಿ ಮಾಡ್ಕೊಳ್ಳೋದು, ಇದೆಲ್ಲ ಕೆಲಸ ಹಾಗೆ ಹೋಗುತ್ತೆ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡೆ ಆದಷ್ಟು ಬೇಗನೆ.
ಸೊ ಗುರುವಾರ ಇವತ್ತು ಪೂಜೆ ಎಲ್ಲ ಮುಗಿಸ್ದೆ. ಪೂಜೆ ಎಲ್ಲ ಮುಗಿಸಿ ಹಾಗೆ ತುಂಬ ದಿನಗಳಾಯಿತು ಸಾಯಿಬಾಬನ ಟೆಂಪಲ್ಗೆ ಹೋಗೇ ಇಲ್ಲ. ಊರಿಗೆ ಹೋಗೋಕ್ಕಿಂತ ಮುಂಚೆನೂ ಹೋಗೋಕ್ಕಾಗಲಿಲ್ಲ ಸ್ವಲ್ಪ ದಿನ, ಒಂದು 2 ವೀಕ್ಸು. ಊರಿಗೆ ಹೋಗಾದ್ಮೇಲೆ ಅಲ್ಲೊಂದು 25 ಡೇಸ್ 20 ಡೇಸ್ ಆಗೋಯ್ತು. ಊರಿಂದ ಬಂದ ತಕ್ಷಣ ಸ್ವಲ್ಪ ಅದು ಇದು ಕೆಲಸ ಅಂತ ಅವಾಗಲೂ ಹೋಗೋಕ್ಕಾಗಲಿಲ್ಲ. ತುಂಬ ದಿನ ಆಗೋಗಿದೆ, ಹೋಗಬೇಕು ಅಂತ ಅನಿಸಿತ್ತು. ಆ್ಯಕ್ಚುಲಿ ಬೆಳಗ್ಗೆನೇ ಹೋಗಬೇಕಾಗಿತ್ತು, ಪೂಜೆ ಆಗಿದ ತಕ್ಷಣನೇ. ಇವತ್ತು ಬೇಗನೆ ಪೂಜೆ ಎಲ್ಲ ಆಗೋಯ್ತು. ನನ್ನ ಹಸ್ಬೆಂಡು ನಾನು ಬರ್ತೀನಿ ಸಂಜೆ ಅಂತಂದ್ರು, ಬೈಕಲ್ಲಿ ಹೋಗೋಣ ಅಂದ್ರು. ನನ್ಗದೇನೋ ನಡ್ಕೊಂಡು ಹೋಗೋದು ಒಂಥರ ಅಭ್ಯಾಸ ಆಗಿದೆ. ಈ ದೇವಸ್ಥಾನಕ್ಕೆ ಮಾತ್ರ ಅದೇನೋ ನಡ್ಕೊಂಡು ಹೋದ್ರೇನೆ ಖುಷಿ ಅನ್ಸುತ್ತೆ, ನನ್ನ ಮನ್ಸಿಗೆ ಸಮಾಧಾನ ಅನ್ಸುತ್ತೆ. ಸೊ ಬೈಕಲ್ಲಿ ಬೇಡ ನಡ್ಕೊಂಡು ಹೋಗೋಣ ಅಂದ್ರೆ ನಡ್ಕೊಂಡು ಬರಕ್ಕೆ ಅವ್ರು ರೆಡಿ ಇಲ್ಲ. ಏ ಹೋಗಿ ಯಾರು ನಡ್ಕೊಂಡು ಬರ್ತಾರೆ, ನಾನು ಬೈಕಲ್ಲಿ ಹೋಗೋಣ ಬಾ ಅಂತಂದ್ರು. ಸರಿ ಬೇಡ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಾನೇ ಹೊರಟೆ. ಸಂಜೆ ಆಗೋಯ್ತು, ಹಾಗಾಗಿ ಸಂಜೆನೇ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ ಇವಾಗ ದೇವಸ್ಥಾನಕ್ಕೆ. ಅದೇ ರೆಗ್ಯುಲರ್ ಡೈಲಿ ಹೋಗ್ತೀನಲ್ಲ ಅದೇ ದೇವಸ್ಥಾನಕ್ಕೆ, ಇನ್ನೇನು ಬೇರೆ ಯಾವುದು ಅಲ್ಲ. ಸೊ ಹೋಗ್ಬಿಟ್ಟು ಬರೋಣ ಅಂತ.
ಇವತ್ತಂತೂ ರೋಡೆಲ್ಲ ಜಿಗಮಗ ಜಿಗಮಗ, ಪ್ರತಿಯೊಬ್ಬರು ರೋಡ್ ಸೈಡಲ್ಲಿ ಪೂಜೆ ಸಾಮಾನು ಮತ್ತು ಹೂವು ಇಟ್ಕೊಂಡು ಮಾರ್ತಾ ಇದ್ದಾರೆ. ಈ ದೀಪಾವಳಿ ಶುರುವಾದಾಗಿಂದನೂ ಈ ಕಾರ್ತಿಕ ಮಾಸದಲ್ಲಿ ಜನ ಅದೆಷ್ಟು ದೇವಸ್ಥಾನಕ್ಕೆ ಹೋಗ್ತಿದ್ದಾರೋ, ಎಲ್ಲಿ ನೋಡಿದ್ರು ದೇವಸ್ಥಾನ ಫುಲ್ ರಶ್ಶು, ದೇವಸ್ಥಾನದಲ್ಲೇ ಇರ್ತಾರೆ ಎಲ್ರೂ. ಬರೀ ಹೂವು ರೇಟ್ ಅಂತೂ ಸಿಕ್ಕಾಪಟ್ಟೆ, ಈ ಮಂತ್ ಫುಲ್ ಅಷ್ಟೇ ಇರುತ್ತಂತೆ. ಒಂದು 1/4 ಕೆಜಿ ಹೂವು 100 ರುಪೀಸ್ ಆಗಿದೆ ಇಲ್ಲಿ ಇವಾಗ. ಅಷ್ಟು ಕಾರ್ತಿಕ ಮಾಸ ಮಾಡ್ತಿದ್ದಾರೆ. ನಾಳೆಗೆ ಎಂಡ್ ಅಂತ ಇದ್ರು, ಪೂಜೆ ಮಾಡಿ ಪಟಾಕಿ ಎಲ್ಲ ಹೊಡೆದು ಗ್ರ್ಯಾಂಡಾಗಿ ಮಾಡ್ತಾರಂತೆ. ನಾಳೆಗೆ ಎಂಡ್ ಅಂತ ಇದ್ರು, ನೋಡಬೇಕು. ಅದಕ್ಕೆ ಸಿಕ್ಕಾಪಟ್ಟೆ ಇವತ್ತು ಎಲ್ಲಿ ನೋಡಿದ್ರು ಹೂವು ಇಟ್ಕೊಂಡಿದ್ದಾರೆ, ಪೂಜೆ ಸಾಮಾನು ಇಟ್ಕೊಂಡಿದ್ದಾರೆ. ನಾಳೆ ಇನ್ನೇನು ಜನ ಎಲ್ಲ ದೇವಸ್ಥಾನದಲ್ಲೇ ಕುತ್ಕೊಂಡ್ಬಿಡ್ತಾರೆ, ಇನ್ನು ಬರೋದೇ ಇಲ್ಲ. ಫ್ಯಾಮಿಲಿ ಫ್ಯಾಮಿಲಿ ಹೋಗ್ಬಿಡ್ತಾರೆ ದೇವಸ್ಥಾನಕ್ಕೆ. ಈ ಕಡೆ ಅಂತೂ ಬರೋದೇ ಇಲ್ಲ, ದಿನ ಪೂರ್ತಿ ದೇವಸ್ಥಾನದಲ್ಲೇ ಇರೋದು, ಪೂಜೆ ಹೋಮಗಳನ್ನ ಮಾಡಿಕೊಂಡು. ಒಂದು ಹಾಫ್ ಕಿಲೋಮೀಟರ್ ಇದೆ, ಆಲ್ಮೋಸ್ಟ್ 2 ಕಿಲೋಮೀಟರ್ ಬಂದಿದ್ದೀನಿ. ಬಂದೆ ಟೆಂಪಲ್ಗೆ. ಓ ಮೈ ಗಾಡ್, ತುಂಬಾನೇ ಕ್ಯೂ ಇದೆ ಇವತ್ತು, ಸಿಕ್ಕಾಪಟ್ಟೆ ಕ್ಯೂ ಇದೆ. ಸೊ ಹೋಗೋಣ ಬನ್ನಿ.
ತುಂಬ ಜನ ಇದ್ದರು, ದೇವ್ರ ದರ್ಶನ ಚೆನ್ನಾಗೇ ಆಯಿತು. ಮುಗಿಸ್ಕೊಂಡು ಮನೆಗೆ ಹೊರಟೆ ಅಲ್ಲಿಂದ.
ಹೋ, ನಾನಿರಲಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ನನ್ನ ಹಸ್ಬೆಂಡೇ ದೀಪ ಹಚ್ಬಿಟ್ಟು ಹೋಗಿದ್ದಾರೆ ಪಾಪ. ನೋಡ್ತಾ ಇರ್ಬೋದು, ಬತ್ತಿ ಏನು ತುಂಬ ದೊಡ್ಡದಾಗಿ ಹಾಕಿದ್ದಾರೆ ಅಂತ ಅನಿಸುತ್ತೆ. ಫುಲ್ ಕಪ್ಪಗಾಗೋಗಿದೆ ಗ್ಲಾಸು, ಅವ್ರಿಗೆ ಹಾಕೋಕ್ಕೆ ಗೊತ್ತಾಗಿಲ್ಲ. ಸದ್ಯ ದೀಪನಾದರೂ ಹಚ್ಚಿದ್ದಾರೆ. ಕಾರ್ತಿಕ ಅಲ್ವಾ, ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ದೆ, ದೇವಸ್ಥಾನಕ್ಕೆ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ಅವರೇ ದೀಪ ಹಚ್ಬಿಟ್ಟಿದ್ದಾರೆ. ದೀಪ ಹಚ್ಚಿ ಶಾಪ್ಗೆ ಹೋಗಿದ್ದಾರೆ ಪಾಪ. ಲೈಟೆಲ್ಲ ಹಾಕಿ ದೀಪ ಹಚ್ಚಿ.
ಸೊ ಅದಾದಮೇಲೆ ಇಲ್ಲಿ ನೈಟ್ ಅಡುಗೆನ ಶುರು ಮಾಡಿಕೊಂಡೆ. ಇವತ್ತು ಮಜ್ಜಿಗೆ ಸಾಂಬಾರನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅವರೆಕಾಳು ಕೊಟ್ಟಿದ್ರು ಅಮ್ಮ ಊರಿಂದ, ಅವರೆಕಾಳನ್ನ ಹುರಿದ್ಬಿಟ್ಟು ಹಾಕಿ ಮಜ್ಜಿಗೆ ಸಾಂಬಾರು ಮಾಡೋಣ ಅಂತ. ಈ ಥರ ಮಜ್ಜಿಗೆ ಸಾಂಬಾರಿಗೆ ಕಡಲೆಕಾಳು, ಅವರೆಕಾಳು ಇದೆಲ್ಲ ಒಣಗಿದ ಕಾಳನ್ನ ಹುರಿದ್ಬಿಟ್ಟು ಹಾಕಿ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ. ಬರೀ ಮಜ್ಜಿಗೆ ಸಾಂಬಾರು ಅಂತಂದರೆ ತಿನ್ನೋದಕ್ಕೊಂಥರ. ಸೊ ಈ ಥರ ಕಾಳೇನಾದರೂ ಹಾಕಿದ್ರೆ ಕಾಳು ಸಿಕ್ಕುತ್ತಲ್ಲ ಮಧ್ಯೆ ಮಧ್ಯೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಅದಕ್ಕೇ ರೈಸ್ ಮಾಡಿ ಮಜ್ಜಿಗೆ ಸಾಂಬಾರು ಮಾಡಿ ಅದಕ್ಕೆ ನಂಚ್ಕೊಳೋದಕ್ಕೆ ಉಪ್ಪಿನಕಾಯಿ ಹಪ್ಳನ ಹಾಕಿ ರೆಡಿ ಮಾಡಿದೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದಂಥ ವಿಡಿಯೋದಲ್ಲಿ. ಅಲ್ಲಿವರೆಗೂ keep watching. Love you all. Bye bye, take care.